ಟ್ರಸ್ಟ್ ವೆಲ್ ಆಸ್ಪತ್ರೆಯಿಂದ ಕರ್ನಾಟಕದ ಮೊದಲ ಫೈವ್ ಜಿ ಚಾಲಿತ ಸ್ಮಾರ್ಟ್ ಆಂಬ್ಯುಲೆನ್ಸ್ ಲೋಕಾರ್ಪಣೆ. ರೋಗಿಯ ನೈಜ ಸಮಯದ ಮೇಲ್ವಿಚಾರಣೆಗೆ ಕ್ರಾಂತಿಕಾರಿಕ ಹೆಜ್ಜೆ. ತುರ್ತು ಆರೋಗ್ಯ ಸೇವೆಯಲ್ಲಿ ಒಂದು ಐತಿಹಾಸಿಕ ಮೈಲಿಗಲ್ಲು ಎಂಬಂತೆ ಬೆಂಗಳೂರಿನ ಟ್ರಸ್ಟ್ ವೆಲ್ ಆಸ್ಪತ್ರೆಯು ಇಂದು ಕರ್ನಾಟಕದ ಮೊಟ್ಟ ಮೊದಲ ಫೈವ್ ಜಿ ಚಾಲಿತ ಸ್ಮಾರ್ಟ್ ಆಂಬ್ಯುಲೆನ್ಸ್ ಅನ್ನ ಅನಾವರಣಗೊಳಿಸಿದೆ. ಈ ಮೂಲಕ ರೋಗಿಯನ್ನ ಆಂಬ್ಯುಲೆನ್ಸ್ಗೆ ಸೇರಿಸಿಕೊಂಡ ಕ್ಷಣದಿಂದ ಆಸ್ಪತ್ರೆಗೆ ದಾಖಲಾಗುವವರೆಗಿನ ಆರೈಕೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ತರಲಿದೆ. ಈ ಅತ್ಯಾಧುನಿಕ ಆಂಬ್ಯುಲೆನ್ಸ್ ತುರ್ತು ಸ್ಥಳದಿಂದ ರೋಗಿಯನ್ನ ಆಸ್ಪತ್ರೆಗೆ ಕರೆದೊಯ್ಯುವ ನಿರ್ಣಾಯಕ ಸಮಯದಲ್ಲಿನ ಅಂತರವನ್ನ ಕಡಿಮೆ ಮಾಡುತ್ತದೆ ಅಂತ ಅಂದಾಜಿಸಲಾಗಿದೆ. ಇದು ತಜ್ಞ ವೈದ್ಯರಿಗೆ ರೋಗಿಯನ್ನು ಇದು ತಜ್ಞ ವೈದ್ಯರಿಗೆ ರೋಗಿಯನ್ನ ನೈಜ ಸಮಯದಲ್ಲಿ ಮೇಲ್ವಿಚಾರಣೆ ಮಾಡಲು ಮತ್ತು ಅತ್ಯಂತ ಪ್ರಮುಖವಾದ ಗೋಲ್ಡನ್ ಅವರ್ ಸಮಯದಲ್ಲಿ ಪ್ಯಾರಾಮೆಡಿಕಲ್ಗಳಿಗೆ ಮಾರ್ಗದರ್ಶನ ನೀಡಲು ನೆರವು ಮಾಡುತ್ತೆ.
Patient condition, everything is immediately monitored, captured on high definition cameras and command center in the emergency, plus ಎಲ್ಲ ಎಲ್ಲ ಬೇರೆ ಸ್ಪೆಷಲಿಸ್ಟು. ಇವಾಗ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದರೆ ಕಾರ್ಡಿಯಾಲಜಿಸ್ಟು, ಸ್ಟ್ರೋಕ್ ಆಗಿದೆ ಅಂದರೆ ನ್ಯೂರಾಲಜಿಸ್ಟು, ಅಥವಾ ಹೆಡ್ ಇಂಜುರಿ ಆಗಿದೆ ಅಂದರೆ ನ್ಯೂರೋಸರ್ಜನ್ಸು, ಅಥವಾ ಪಾಲಿಟ್ರಾಮಾ ಆಗಿದೆ ಅಂದರೆ ಸರ್ಜನ್ಸು, ಆ ಥರ depending on whichever emergency it is, ಆ particular consultant specialist also will be online. So ನಾವು ಏನು ಎಮರ್ಜೆನ್ಸಿ ಪೇಷಂಟ್ ಬಂದ ಮೇಲೆ ನಾವೇನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದನ್ನ ನಾವು immediately at the site, whether it is at home or on the road, immediately both our paramedical staff as well as in case if the patient is very severe, serious injury ಇತ್ತು ಅಂದರೆ ನಮ್ಮ ಎಮರ್ಜೆನ್ಸಿ ಡಾಕ್ಟರ್ಸು ಹೋಗಿ ಅವ್ರನ್ನ ನೋಡಿಕೊಂಡು ಪಿಕಪ್ ಮಾಡಿ treatment can be started immediately.